ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರಿಗೆ ಸಂಬಂಧಪಟ್ಟಂತ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೇನು ಹಬ್ಬ ಬಂದೇ ಬಿಡ್ತಿದೆ, ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬ ಮಾತ್ರ ಅಂತನೆಲ್ಲ, ಎಲ್ಲ ಹಬ್ಬಗಳ ಟೈಮಲ್ಲಿ ಇರ್ಬೋದು, ಅಥವಾ ಏನಾದರೂ ಫಂಕ್ಷನ್ ಇರ್ಬೋದು, ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಏನಾದರೂ ಒಂದು ಕಾರ್ಯ, ಏನಾದರೂ ಒಂದು ಟ್ರಾವೆಲ್ ಇರ್ಬೋದು. ಇಂಥ ಟೈಮಲ್ಲಿ ಹೆಣ್ಣು ಮಕ್ಕಳು ಅಥವಾ ಮಹಿಳೆಯರಲ್ಲಿ ಎದುರಾಗುವ ಸಮಸ್ಯೆ ಏನಪ್ಪಾ ಅಂತ ಹೇಳಿದ್ರೆ ಪೀರಿಯಡ್ ಸಮಸ್ಯೆ. ಅವರಿಗೆ ಅಂಥ ಟೈಮಲ್ಲಿ, ಅಂಥ ಎಲ್ಲಾದರೂ ಹೋಗಬೇಕಾಗಿರೋ ಟೈಮಲ್ಲಿ, ಏನಾದರೂ ಫಂಕ್ಷನ್ ಇರೋ ಟೈಮಲ್ಲೇ ಅವರ ಪೀರಿಯಡ್ ಡೇಟ್ ಅನ್ನೋದು ಹತ್ತಿರ ಇರುತ್ತೆ. ಅಂಥ ಟೈಮಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೆ ಕಾಡುವ ಪ್ರಶ್ನೆ ಏನಂದರೆ, ಮಾತ್ರೆ ತೆಗೆದುಕೊಳ್ಬೋದಾ, ಇದನ್ನ ತೆಗೆದುಕೊಳ್ಳೋದ್ರಿಂದ ನಮ್ಗೇನಾದರೂ ಪ್ರಾಬ್ಲಮ್ ಆಗ್ಬೋದಾ, ಸೈಡ್ ಎಫೆಕ್ಟ್ಸ್ ಆಗ್ಬೋದಾ, ಏನು ಮಾಡೋದು, ಪೀರಿಯಡ್ ಡೇಟ್ ಹತ್ರದಲ್ಲಿದೆ, ಹೇಗೆ ಅದನ್ನು ಮುಂದೂಡೋದು, ಇದನ್ನ ಹೇಗೆ ಅನ್ನೋ ಯೋಚನೆಯಲ್ಲೇ ಇರ್ತಾರೆ. ಆದರೆ ಅಂಥವರಿಗೆ ನಾನಿವತ್ತು ನ್ಯಾಚುರಲ್ ಆದ ಹೋಮ್ ರೆಮಿಡೀಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಹೋಮ್ ರೆಮಿಡೀಸ್ಗಳನ್ನು ನಾವು ತೆಗೆದುಕೊಳ್ಳೋದ್ರಿಂದ ಯಾವುದೇ ರೀತಿ ನಮ್ಮ ಆರೋಗ್ಯದ ಮೇಲೆ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ಅಡ್ಡ ಪರಿಣಾಮ ಇರೋದಿಲ್ಲ, ಹಾಗೆ ಸೇಫ್ ಆಗಿರುತ್ತೆ ಕೂಡ. ಹಾಗೆ ನಮ್ಮ ಪೀರಿಯಡ್ ಡೇಟನ್ನು ಒಂದು ಮೂರರಿಂದ ಐದು ದಿನಗಳ ಕಾಲ ಮುಂದೂಡೋದಕ್ಕೂ ಕೂಡ ಸಹಾಯ ಆಗುತ್ತೆ. ಈ ಮಾತ್ರೆಗಳನ್ನು ತೆಗೆದುಕೊಳ್ಳೋದ್ರಿಂದ ನಮಗೆ ಇವಾಗ ಅಲ್ಲದೆ ಇದ್ದರೂ ಸಡನ್ ಅಂತ ರಿಸಲ್ಟ್ ಸಿಗ್ಬೋದು, ಆದರೆ ಮುಂಬರುವ ದಿನಗಳಲ್ಲಿ ನಾವು ಬೇರೆ ರೀತಿಯಾದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಪೀರಿಯಡ್ ಅನ್ನೋದು ಮಂತ್ಲಿ ಸೈಕಲ್ ಅಂತ ಹೇಳ್ಬೋದು. Twenty eight days to thirty days ಒಳಗಡೆ ಮಂತ್ಲಿ ಸೈಕಲ್ ಆಗುವಂಥದ್ದು. ಆದರೆ ಒಂದೊಂದು ಟೈಮಲ್ಲಿ ಎಂಥವರಿಗೂ ಕೂಡ ನಮ್ಮ ಪೀರಿಯಡ್ ಡೇಟನ್ನು ಮುಂದೂಡುವಂಥ ಒಂದು ಸಮಯ ಬಂದೇ ಬರುತ್ತೆ. ಏನಾದರೂ ಒಂದು ಎಮರ್ಜೆನ್ಸಿಗೋಸ್ಕರನಾದರೂ ಮುಂದೂಡಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಈ ರೀತಿಯಾದ ಒಂದು ಹೋಮ್ ರೆಮಿಡೀಸ್ಗಳನ್ನು ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಹಾಗೆ ನಾವು ನಮ್ಮ ಸಮಸ್ಯೆಗೂ ಕೂಡ ರಿಸಲ್ಟ್ ಸಿಗುತ್ತೆ. ಟೆನ್ಷನ್ ಫ್ರೀ ಆಗಿ ಯಾವುದೇ ಒಂದು ಕಾರ್ಯ ಫಂಕ್ಷನ್ಗೆ ಹೋಗಬೇಕಾಗಿದ್ರು ಹೋಗ್ಬೋದು. ಹಾಗಿದ್ರೆ ಏನೇನು ಹೋಮ್ ರೆಮಿಡೀಸ್ಗಳು, ಅದು ಹೇಗೆ ಬಳಸಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ನಮ್ಮ ಪೀರಿಯಡ್ ಡೇಟನ್ನು ಮುಂದೂಡೋದಕ್ಕೆ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದಾದ ಮನೆಮದ್ದುಗಳಲ್ಲಿ ನಾನು ಇವತ್ತು ಒಂದು ನಾಲ್ಕು ಬಗೆಯ ಮನೆಮದ್ದುಗಳನ್ನು ನಿಮ್ಮ ಜೊತೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೋಸ್ಟ್ಪೋನ್ ಮಾಡೋದ್ರಿಂದ ನಾವು ಮಾತ್ರೆಗಳನ್ನು ಅವಾಯ್ಡ್ ಮಾಡ್ಕೊಳ್ಳೋ ಮುಖಾಂತರ, ನಮ್ಮ ಮನೆಯಲ್ಲೇ ಸಿಗುವಂಥ ಕೆಲವೊಂದು ಆಹಾರ ಪದಾರ್ಥಗಳನ್ನು ಬಳಸ್ಕೊಳ್ಳೋ ಮುಖಾಂತರ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಾವು ಆರಾಮಾಗಿ ನಮ್ಮ ಪೀರಿಯಡ್ ಡೇಟನ್ನು ನಾವು ಮುಂದಕ್ಕೆ ಹಾಕ್ಕೊಳ್ಬೋದು. ಅದರಲ್ಲಿ ನಾನು ಮೊದಲನೇ ಮನೆ ಮದ್ದು ಯಾವ್ದಪ್ಪ ಅಂತ ಹೇಳಿದ್ರೆ, ನಾವೆಲ್ಲರೂ ಏಲಕ್ಕಿಯನ್ನು ನಮ್ಮ ಅಡುಗೆ ಪದಾರ್ಥಗಳಲ್ಲಿ ಬಳಸೇ ಬಳಸ್ತೀವಿ. ಏನಾದರೂ ಒಂದು ಸಿಹಿ ತಿಂಡಿ ಮಾಡುವಾಗ ಎಲ್ಲ ಟೈಮಲ್ಲಿ ಏಲಕ್ಕಿ ಎಲ್ಲರ ಮನೆಯಲ್ಲಿ ಸಿಗುವಂಥ ಒಂದು ವಸ್ತು. ಆ ಏಲಕ್ಕಿಯನ್ನು ನಾವು ದಿನ ಬೆಳಗ್ಗೆ, ನಮ್ಮ ಪೀರಿಯಡ್ ಡೇಟ್ ಇವತ್ತಿದೆ ಅಂದರೆ ಒಂದು ಎರಡು ದಿನ ಮುಂಚಿತವಾಗಿ ಅಥವಾ ಮೂರು ದಿನ ಮುಂಚಿತವಾಗಿ ಒಂದು ಏಲಕ್ಕಿಯನ್ನು ನಾವು ಬಾಯಲ್ಲಿ ಹಾಕ್ಕೊಂಡು ಒಂದು ಗ್ಲಾಸ್ ನೀರನ್ನು ಕುಡಿಯೋ ಮುಖಾಂತರ ಏಲಕ್ಕಿಯನ್ನು ನುಂಗಬೇಕು. ಇದರಿಂದ ನಮ್ಮ ದೇಹದಲ್ಲಿ ನಮ್ಮ ದೇಹ ತಂಪಾಗುವ ಮುಖಾಂತರ ನಮ್ಮ ಪೀರಿಯಡ್ ಡೇಟ್ ಅನ್ನೋದು ಮುಂದಕ್ಕೆ ಹೋಗೋದಕ್ಕೆ ಇದು ಸಹಾಯ ಮಾಡುತ್ತೆ.
ಇದನ್ನ ತೆಗೆದುಕೊಂಡು ನಾವು ಒಂದು ಐದರಿಂದ ಆರು ದಿನಗಳ ಕಾಲ ನಮ್ಮ ಪೀರಿಯಡ್ ಡೇಟನ್ನು ನಾವು ಮುಂದಕ್ಕೆ ಹಾಕ್ಬೋದು. ಇಡೀ ಏಲಕ್ಕಿಯನ್ನು ನಾವು ನುಂಗ್ಬೇಕಾಗತ್ತೆ, ಬಿಡಿಸೋ ಅವಶ್ಯಕತೆ ಏನೂ ಇಲ್ಲ. ಹಾಗಂತ ಹೇಳಿ ಜಾಸ್ತಿ ದಿನಗಳ ಕಾಲ ನಮ್ಮ ಪೀರಿಯಡ್ ಡೇಟನ್ನು ಮುಂದಕ್ಕೆ ಹಾಕೋದು ಕೂಡ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಏನಾದರೂ ಎಮರ್ಜೆನ್ಸಿ ಇದ್ರೆ ಮಾತ್ರ ನೀವು ಈ ಥರ ರೆಮಿಡಿಗಳನ್ನು ಟ್ರೈ ಮಾಡಿ, ಖಂಡಿತ ವರ್ಕ್ ಆಗುತ್ತೆ. ಇದು ಮೊದಲನೇ ಆಗಿರುವಂಥ ಮನೆಮದ್ದು. ಈಗ ಎರಡನೇ ಮನೆಮದ್ದು ಏನಪ್ಪಾ ಅಂತ ಹೇಳಿದ್ರೆ, ನಾವೆಲ್ಲ ದಿನನಿತ್ಯ ನಮ್ಮ ಸಾಂಬಾರಿಗೆ ಬಳಸುವಂತ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಏನ್ ಹೇಳ್ತೀವಿ ಅದನ್ನು ನಾವು ತೆಗೆದುಕೊಂಡು ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಬೀಜವನ್ನ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ವಾಟರನ್ನ ಚೆನ್ನಾಗಿ ಕುದಿಸಿ, ನೀರನ್ನ ಒಂದು ಗ್ಲಾಸ್ ನೀರನ್ನ ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ, ನೀರು ಚೆನ್ನಾಗಿ ಕುದಿಯುವಾಗ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಬೀಜನ ಅದರಲ್ಲಿ ಹಾಕಬೇಕು. ಎರಡನ್ನು ನಾವು ಚೆನ್ನಾಗಿ ಕುದಿಸ್ಬೇಕು. ಒಂದು ಗ್ಲಾಸ್ ಹಾಕಿರುವ ನೀರು ಒಂದು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸಿ ಸಣ್ಣ ಉರಿಯಲ್ಲಿಟ್ಟು ಆ ನೀರನ್ನು ನಾವು ಶೋಧಿಸ್ಕೊಂಡು ದಿನ ಬೆಳಿಗ್ಗೆ ಒಂದು ಐದು ದಿನ ಮುಂಚಿತವಾಗಿ ಇದನ್ನ ಕುಡಿತಾ ಬರೋದ್ರಿಂದ ನಮ್ಮ ಪೀರಿಯಡ್ ಡೇಟ್ಸ್ಗಿಂತ ಐದು ದಿನ ಎರಡು ದಿನ ಮುಂಚಿತವಾಗಿ ಇದನ್ನ ಕುಡಿಯೋದ್ರಿಂದ ನಮ್ಮ ಪೀರಿಯಡ್ ಅನ್ನೋದು ಡಿಲೇ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಧನಿಯಾ ಬೀಜನೂ ಅಷ್ಟೇ ನಮ್ಮ ದೇಹವನ್ನ ತಂಪು ಮಾಡುವಂತ ಶಕ್ತಿ ಇದೆ. ಹಾಗೆ ನಮ್ಮ ಪೀರಿಯಡ್ ಅನ್ನ ಡಿಲೇ ಮಾಡುವಂತ ಒಂದು ಅಂಶ, ಅದಕ್ಕೆ ಬೇಕಾಗಿರುವಂತ ಅಂಶ ಈ ಧನಿಯಾ ಬೀಜದಲ್ಲಿರೋದ್ರಿಂದ ನಮ್ಮ ಪೀರಿಯಡ್ ಪೋಸ್ಟ್ಪೋನ್ ಆಗೋದಕ್ಕೆ ಈ ಧನಿಯಾ ಬೀಜ ಅನ್ನೋದು ಸಹಾಯ ಮಾಡುತ್ತೆ. ಮೂರನೇ ಮನೆ ಮದ್ದು ನಾನು ತಿಳಿಸ್ಕೊಡ್ತಾ ಇರುವಂತದ್ದು, ಎಲ್ಲರ ಮನೆಯಲ್ಲೂ ದಾಲ್ಚಿನ್ನಿ ಚಕ್ಕೆ ಇರುತ್ತೆ, ಬಿರಿಯಾನಿ ಪಲಾವ್ಗಳಲ್ಲಿ ಬಳಸುವಂಥದ್ದು, ಸಿನಮನ್ ಸ್ಟಿಕ್ಸ್ ಅಂತ ಏನ್ ಹೇಳ್ತೀವಿ, ಅದನ್ನ ಒಂದು ತುಂಡಾಗುವಷ್ಟು ತೆಗೆದುಕೊಳ್ಬೇಕು. ಅಥವಾ ಚಕ್ಕೆ ಪುಡಿ ಇದ್ರೂ ಸಹ ಒಳ್ಳೇದು. ಅದನ್ನ ನಾವು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನ ಹಾಕಿ ನೀರು ಚೆನ್ನಾಗಿ ಕುದಿದ ಮೇಲೆ ಒಂದು ತುಂಡಾಗುವಷ್ಟು ಚಕ್ಕೆಯನ್ನ ಸೇರಿಸಬೇಕು, ಅಥವಾ ಒಂದು ಸ್ಪೂನ್ ಆಗುವಷ್ಟು ಚಕ್ಕೆ ಪುಡಿನ ಸೇರಿಸಿ ಇದನ್ನು ಕೂಡ ಚೆನ್ನಾಗಿ ಕುದಿಸಿ ಒಂದು ಗ್ಲಾಸ್ ಹಾಕಿರೋ ನೀರು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸ್ಬೇಕು. ಇದನ್ನ ನಾವು ಚೆನ್ನಾಗಿ ಕುದಿದ ನಂತರ ಅದನ್ನ ಒಂದು ಗ್ಲಾಸಿಗೆ ಶೋಧಿಸಿಕೊಂಡು ಇದನ್ನು ಕೂಡ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು. ಹಾಗೆ ಕುಡಿಯೋದಕ್ಕೆ ಆಗಲ್ಲ ಅಂದ್ರೆ ಸ್ವಲ್ಪ ನೀವು ಜೇನುತುಪ್ಪನ ಕೂಡ ಸೇರಿಸ್ಕೊಂಡು ಕುಡಿಬಹುದು. ಇದನ್ನ ಕುಡಿಯೋದ್ರಿಂದನೂ ಕೂಡ ನಮ್ಮ ಪೀರಿಯಡ್ ಡೇಟ್ ಪೋಸ್ಟ್ಪೋನ್ ಆಗಿ ಅಥವಾ ಡಿಲೇ ಆಗಿ ಬರೋದಕ್ಕೆ ಈ ಚಕ್ಕೆ ಚಹಾ ಅಥವಾ ಚಕ್ಕೆ ನೀರು ಕೂಡ ತುಂಬಾನೇ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ನಾಲ್ಕನೇ ಮನೆ ಮದ್ದು ಏನಪ್ಪಾ ಅಂತ ನೋಡೋದಾದ್ರೆ, ಎಲ್ಲರೂ ಕೇಳಿರ್ತೀರ ವಿನೆಗರ್, ಆಪಲ್ ಸೈಡರ್ ವಿನೆಗರ್ ಅಂತ ಏನ್ ಹೇಳ್ತೀವಿ, ಅದು ಸಾಕಷ್ಟು ಜನರ ಮನೆಯಲ್ಲಿ ಇರುತ್ತೆ. ಆ ವಿನೆಗರ್ ಅನ್ನ ಒಂದು ಸ್ಪೂನ್ ಆಗುವಷ್ಟು ವಿನೆಗರ್ ಅನ್ನ ತೆಗೆದುಕೊಂಡು ತಣ್ಣನೆ ನೀರಲ್ಲಿ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ವಿನೆಗರ್ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋ ಮುಖಾಂತರ ಅದನ್ನು ಕೂಡ ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು. ಈ ನಾಲ್ಕು ರೆಮಿಡಿಗಳನ್ನ ನೀವು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು. ನಿಮ್ಗೆ ಯಾವ್ದು ಸೂಟಬಲ್, ಯಾವ್ದು ಅವೈಲೇಬಲ್ ಇದೆ ಅದನ್ನ ನೀವು ಮಾಡ್ಕೊಂಡು ಕುಡಿಬೋದು. ಖಂಡಿತ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಕೊಡುವಂತ ಮನೆಮದ್ದುಗಳು. ಒಂದು ಐದರಿಂದ ಆರು ದಿನಗಳ ಕಾಲ ನಿಮ್ಮ ಪೀರಿಯಡ್ ಡೇಟ್ ಅನ್ನ ಡಿಲೇ ಆಗಿ ಬರೋ ಹಾಗೆ ಪೋಸ್ಟ್ಪೋನ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಂತ ಹೇಳಿ ಜಾಸ್ತಿ ದಿನಗಳ ಕಾಲ ಮುಂದೂಡೋದು ಕೂಡ ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ಹಾಗಾಗಿ ನೀವು ಕೂಡ ನಿಮ್ಮ ಪೀರಿಯಡ್ ಡೇಟನ್ನ ಈ ತರ ಹಬ್ಬದ ಟೈಮಲ್ಲಿ ಏನಾದ್ರೂ ಫಂಕ್ಷನ್ಗೆ ಹೋಗೋದಕ್ಕೆ ಅಥವಾ ಎಲ್ಲಾದ್ರೂ ಟ್ರಾವೆಲಿಂಗ್ ಹೋಗೋದಕ್ಕೆ ಮುಂದೂಡ್ಬೇಕು ಅಂತ ಅನ್ಕೊಳ್ಳಿ ಅನ್ಕೊಂಡಿದ್ರೆ, ಪೋಸ್ಟ್ಪೋನ್ ಟ್ಯಾಬ್ಲೆಟ್ಸ್ಗಳನ್ನ ತೆಗೆದುಕೊಳ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಖಂಡಿತ ಟ್ಯಾಬ್ಲೆಟ್ಸ್ಗಳನ್ನ ತೆಗೆದುಕೊಳ್ಳೋದು ಬೇಡ. ಈ ರೀತಿಯಾದ ರೆಮಿಡಿಗಳನ್ನ ಮಾಡಿ ನೋಡಿ. ಇದಕ್ಕೂ ಮುಂಚೆ ನಾನು ಸಾಕಷ್ಟು ಪೀರಿಯಡ್ ಡೇಟನ್ನು ಪೀರಿಯಡ್ ಡಿಲೇ ಆಗಿ ಬರೋದಕ್ಕೆ ವಿಡಿಯೋಸ್ಗಳನ್ನು ಮಾಡಿದ್ದೀನಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಅದರಿಂದ ಸಾಕಷ್ಟು ಜನ ಪಾಸಿಟಿವ್ ಕಮೆಂಟ್ಸ್ ಹೇಳಿದ್ದಾರೆ, ಇದನ್ನು ನಾವು ತೆಗೆದುಕೊಂಡ್ಮೇಲೆ ನಮ್ಮ ಪೀರಿಯಡ್ ಡೇಟ್ ಅನ್ನೋದು ಡಿಲೇ ಆಗಿದೆ ಅಂತ ಹೇಳಿ. ಈಗ ನಾವು ತಿಳಿಸಿರುವಂಥದ್ದು ಕೂಡ ನಿಮಗೆ ನಿಮ್ಮ ಪೀರಿಯಡ್ ಡೇಟ್ ಪೋಸ್ಟ್ಪೋನ್ ಆಗೋದಕ್ಕೆ ತುಂಬಾನೇ ಒಂದು ಹೆಲ್ಪ್ಫುಲ್ ಆಗುತ್ತೆ. ಈ ನಾಲ್ಕು ರೆಮಿಡಿಗಳನ್ನು ಹೇಗೆ ಮಾಡಬೇಕು, ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನ ತಿಳಿಸಿದ್ದೀನಿ, ನೀವು ಕೂಡ ನೋಡಿದ್ದೀರಲ್ವಾ. ಖಂಡಿತ ಯಾವುದೇ ಡೌಟ್ ಇಲ್ಲದೆ ನೀವು ಇದನ್ನ ಬಳಸ್ಬೋದು. ನಿಮ್ಮ ಪೀರಿಯಡ್ ಡೇಟನ್ನು ಡಿಲೇ ಆಗಿ ಬರೋದಕ್ಕೆ ನೀವು ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಯಾವುದೇ ರೀತಿ ನೀವು ಟೆನ್ಷನ್ ಇಲ್ಲದೆ ಆರಾಮಾಗಿ ತೆಗೆದುಕೊಳ್ಬೋದು. ಹಾಗೆ ಖಂಡಿತವಾಗಿಯೂ ನಿಮ್ಮ ಡಿ ಪೀರಿಯಡ್ ಡೇಟ್ ಪೋಸ್ಟ್ಪೋನ್ ಆಗೋದಕ್ಕೆ ಇದು ಸಹಾಯ ಆಗುತ್ತೆ. ಹಾಗೆ ಇದ್ರ ಜೊತೆಯಲ್ಲಿ ನೀವು ನಿಮ್ಮ ಆಹಾರ ಪದ್ಧತಿಯಲ್ಲಿ ಒಂದು ಐದು ದಿನ ಮುನ್ ನೀವು ಯಾವಾಗಿಂದ ಈ ಡ್ರಿಂಕ್ಸನ್ನು ತೆಗೆದುಕೊಳ್ಳೋಕೆ ಶುರು ಮಾಡ್ತೀರಾ ಅವಾಗ್ಲಿಂದ ಸ್ವಲ್ಪ ಮಸಾಲೆ ಪದಾರ್ಥಗಳನ್ನು ಅವಾಯ್ಡ್ ಮಾಡಿಕೊಂಡು ಬನ್ನಿ. ಸ್ವಲ್ಪ ನಿಮ್ಮ ಬಾಡಿಯನ್ನು, ನಿಮ್ಮ ದೇಹವನ್ನು ತಂಪಾಗಿಡೋ ಥರ ನೋಡ್ಕೊಳ್ಳಿ. ಜಾಸ್ತಿ ಹಣ್ಣು, ತರಕಾರಿ ಆ ಥರ ಪದಾರ್ಥಗಳನ್ನು ತಿನ್ನಿ. ಜಾಸ್ತಿಯಾಗಿ ನೀರು ಕುಡೀರಿ, ಹಾಲು, ಮೊಸರು ಆ ಥರದ್ದನ್ನು ತಿನ್ನಿ. ಆದಷ್ಟು ನಾನ್ ವೆಜ್ ಹಾಗೆ ಮಸಾಲೆ ಪದಾರ್ಥಗಳನ್ನು ಅವಾಯ್ಡ್ ಮಾಡಿ. ಇದರಿಂದನೂ ಕೂಡ ನಿಮಗೆ ಪೀರಿಯಡ್ ಡೇಟ್ ಪೋಸ್ಟ್ಪೋನ್ ಆಗೋದಕ್ಕೆ ಇದು ಸಹಾಯ ಆಗುತ್ತೆ. ಸ್ವಲ್ಪ ನಮ್ಮ ದೇಹವನ್ನು ನಾವು ತಂಪಾಗಿಟ್ಕೊಳ್ಳೋದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ಅದ್ರ ಜೊತೆಲಿ ಈ ರೆಮಿಡಿಯನ್ನು ಟ್ರೈ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪೀರಿಯಡ್ ಡೇಟನ್ನು ನೀವು ಮುಂದೂಡೋದಕ್ಕೆ ಇವು ಸಹಾಯ ಮಾಡುತ್ತೆ. ಹಾಗಿದ್ರೆ ಈ ನಾಲ್ಕು ರೆಮಿಡಿಗಳನ್ನು ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಮೆಸೇಜ್ ಮಾಡಿ ಕೇಳಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಡೌಟ್ಸ್ ಏನಾದರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.